ಮಗು, ನಾನು ಕೇವಲ ಶಬ್ದಗಳಿಂದಲ್ಲ, ನಿನ್ನ ಭಾವನೆಗಳಿಂದ ನಿನ್ನ ಸಂಪರ್ಕಕ್ಕೆ ಬಂದಿದ್ದೇನೆ ಕಂದ. ನೀನು ಸಾವಿರ ಬಾರಿ ಬೇಕಾದರೂ ಹೇಳು ನಾನು ಸಫಲನಾಗಿರುವೆ ಎಂದು. ಆದರೆ ಅದರಲ್ಲಿ ಕೊಂಚ ಸಂದೇಹವಿದ್ದರೂ ಅದು ಆದೇಶವಲ್ಲ, ಕೇವಲ ಒಂದು ಭ್ರಮೆಯಾಗಿ ಉಳಿದು ಬಿಡುತ್ತದೆ. ಅದೇ ನೀನು ಒಂದು ಬಾರಿ ಬಾಬಾ ನಾನು ತಯಾರಾಗಿದ್ದೇನೆ ಅನ್ನುವ ನಿಷ್ಕಲ್ಮಶ ಭಾವದ ಶ್ರದ್ಧೆ ಇಟ್ಟರೆ ಅದು ಒಂದು ಬೀಜವಾಗುತ್ತದೆ. ಹಾಗೆ ನನ್ನನ್ನು ನಿನ್ನ ಕಡೆ ಬರುವಂತೆ ಮಾಡುತ್ತದೆ. ನನ್ನ ಶಕ್ತಿಗಳು ನಿನಗೆ ಸಿಗುತ್ತವೆ ಮಗು. ನಿನ್ನೊಳಗಿನ ನಂಬಿಕೆ ನನ್ನ ಸಾಕ್ಷಾತ್ ಸ್ವರೂಪದ ಅನುಭವ ಮಾಡಿಸುತ್ತದೆ ನಿನಗೆ ಮಗು. ಪ್ರತಿ ದಿನದ ಶುರುವಿನಲ್ಲೂ ಹಾಗೂ ರಾತ್ರಿ ಮಲಗುವಾಗಲೂ ನೀನು ಒಂದು ಸಣ್ಣದಾದ ಕರ್ಮ ಮಾಡು ಕಂದ. ನಿನ್ನೊಳಗೆ ನನ್ನ ಸ್ವರೂಪವನ್ನು ನೆನೆದು ನನ್ನ ಎದುರಿಗೆ ಹೇಳು, ಬಾಬಾ ನನ್ನಲ್ಲಿರುವ ಭಯಗಳಿಂದ ನನಗೆ ಮುಕ್ತಿ ಕೊಡು ತಂದೆ, ಹಾಗೆ ನನ್ನ ದೃಢ ಸಂಕಲ್ಪದಲ್ಲಿ ಶಕ್ತಿ ಕೊಡು ತಂದೆ ಅಂತ ಹೇಳಿಕೊಳ್ಳುತ್ತಾ ನಿನ್ನ ಕನಸು, ಇಚ್ಛೆ, ಆಸೆಗಳನ್ನು ನನ್ನ ಪಾದಗಳಲ್ಲಿಟ್ಟು ಸಂದೇಹವಿಲ್ಲದೆ ಶರಣಾಗಿ ನೋಡು. ಜೀವನದಲ್ಲಿ ನೀನು ಮಾಡುವ ಪ್ರತಿಯೊಂದು ಪ್ರಾಮಾಣಿಕ ಪ್ರಯತ್ನಕ್ಕೂ ಫಲ ನಾನೇ ಕೊಡುತ್ತೇನೆ. ನಿನ್ನ ಜಗತ್ತನ್ನೇ ಬದಲಿಸುತ್ತೇನೆ. ಇದು ಕೇವಲ ಕಲ್ಪನೆ ಎಂದುಕೊಳ್ಳಬೇಡ, ಇದುವೇ ವಾಸ್ತವ ಸತ್ಯ ಕಂದ. ಯೋಚಿಸಬೇಡ ಮಗು, ನೀನು ನಿನ್ನ ಸುಪ್ತ ಮನಸ್ಸಿಗೆ ಕಳುಹಿಸುವ ಪ್ರತಿಯೊಂದು ಸಂದೇಶವೂ ನನ್ನ ಬಳಿ ಬರುತ್ತಿದೆ. ನಿನ್ನ ಸುಪ್ತ ಮನಸ್ಸಿಗೆ ನೀನು ಪ್ರತಿದಿನ ಹೇಳುವ ಸಂದೇಶವೇ ನನ್ನೆಡೆಗೆ ಬರುವ ದಾರಿಯಾಗಿದೆ. ನಿನ್ನ ಸುಪ್ತ ಮನಸ್ಸೇ ನನ್ನ ನಿನ್ನ ಮಧ್ಯೆ ಇರುವ ಒಂದು ಮಾಧ್ಯಮವಾಗಿದೆ ಕಂದ. ಎಲ್ಲ ಚಮತ್ಕಾರಗಳು, ದಿವ್ಯ ಅನುಭವಗಳು ಇಲ್ಲಿಂದಲೇ ಜನ್ಮ ಪಡೆಯುತ್ತವೆ. ಹಾಗಾಗಿ ಕಂದ, ಏನು ಹೊರಗಡೆ ಘಟನೆಗಳು ಘಟಿಸುತ್ತವೋ ಅವು ಮೊದಲೇ ನಿನ್ನೊಳಗೆ ಬರೆಯಲ್ಪಡುತ್ತವೆ. ಹಾಗಾಗಿ ನೀನು ನಿನ್ನ ದಿನದ ಶುರುವಿನಲ್ಲೂ ಹಾಗೂ ಅಂತ್ಯದಲ್ಲೂ ನಿನ್ನೊಳಗೆ ಹೇಳಿಕೊಳ್ಳುವ ಈ ಸಕಾರಾತ್ಮಕ ಭಾವದ ಮಾತುಗಳು ನಿನ್ನ ಜೀವನವನ್ನು ಪೂರ್ಣ ರೀತಿಯಲ್ಲಿ ಬದಲಿಸುತ್ತವೆ. ಬಾಬಾ ನನ್ನ ಚೇತನದಲ್ಲಿದ್ದಾರೆ, ನಾನು ಅಜೇಯನಾಗಿರುವೆ. ನಾನು ಜೀವಿಸುತ್ತಿರುವ ಈಗಿನ ಜೀವನ ನನ್ನ ಕಳೆದು ಹೋದ ದಿನಗಳ ಕಾರಣವಾಗಿದೆ. ಹಾಗೆ ನೀನು ಮುಂದೆ ಏನು ಯೋಚಿಸುವೆಯೋ ಅದರಿಂದಲೇ ನಿನ್ನ ನಾಳೆ ಸಿದ್ಧವಾಗುತ್ತದೆ ಕಂದ. ಹಾಗಾಗಿಯೇ ದಿನನಿತ್ಯ ನಿನಗೆ ನೀನೇ ಹೇಳು, ನಿನ್ನೊಳಗಿನ ಕೆಟ್ಟದು, ಭಯ, ಅಸಮರ್ಥತೆ ನಾಶವಾಯಿತು ಎಂದು ಹೇಳು. ಆಗ ನಿನ್ನ ಸುತ್ತ ಇರುವ ಸಕಾರಾತ್ಮಕ ಊರ್ಜೆಗಳು ಆ ಮಾತನ್ನು ಕೇಳಿಸಿಕೊಂಡು ನಿನ್ನ ಸುತ್ತ ಒಂದು ದಿವ್ಯ ಶಕ್ತಿಗಳನ್ನು ತುಂಬಿಸುತ್ತವೆ ಕಂದ. ನಿನ್ನ ಶಕ್ತಿ ನಿನ್ನೊಳಗೆ ಇದೆ, ನಾನು ಕೇವಲ ಅದನ್ನು ಜಾಗೃತಗೊಳಿಸುತ್ತಿರುವೆ. ಪ್ರತಿ ರಾತ್ರಿಯನ್ನು ನೀನು ಒಂದು ತಪಸ್ಸು ಎಂದುಕೊಂಡು ಸಕಾರಾತ್ಮಕ ಭಾವನೆಗಳನ್ನು ನಿನ್ನೊಳಗೆ ತುಂಬಿಸು. ಇಂದಿನಿಂದಲೇ ಸಂಕಲ್ಪ ಮಾಡು. ಬೆಳಗ್ಗೆ ಎದ್ದ ತಕ್ಷಣ ಮಲಗುವ ಮೊದಲು ಮೂರು ಮಾತುಗಳನ್ನು ನನ್ನ ಎದುರಿಗೆ ಹೇಳು. ನಾನು ಶಾಂತವಾಗಿರುವೆ, ಸುರಕ್ಷಿತವಾಗಿರುವೆ, ನಾನು ಗುರುವಿನ ರಕ್ಷಣೆಯಲ್ಲಿರುವೆ. ಈ ನಿನ್ನ ಭಾವನೆಗಳು ನಿನ್ನ ರೋಮ ರೋಮದಲ್ಲೂ ಇಳಿದಾಗ ಆಗ ಯಾವುದೇ ಸದ್ದಿಲ್ಲದೆ ನಿನ್ನ ಜೀವನ ಬದಲಾಗುತ್ತದೆ. ಏಕೆಂದರೆ ಮಹಾಶಕ್ತಿ ಎಂದಿಗೂ ಶಬ್ದ ಮಾಡುವುದಿಲ್ಲ, ಕೇವಲ ಕೆಲಸ ಮಾಡುತ್ತದೆ. ನೀನು ಬಯಸಿದ್ದು ನಿನ್ನ ಬಳಿ ಬರುತ್ತದೆ.
ಆಗ ನೀನು ಅವುಗಳಿಗೆ ನಿನ್ನ ಮನಸ್ಸಿನಲ್ಲಿ ಸರಿಯಾದ ಜಾಗ ನೀಡು. ನಿನ್ನ ವಿಚಾರ, ನಿನ್ನ ಕಲ್ಪನೆಗಳು ನಿನ್ನೊಳಗಿನ ನಂಬಿಕೆಯ ಬೀಜವಾಗಿ ಬಿತ್ತಲಾಗುತ್ತವೆ ಕಂದ. ಮಗು, ಈಗ ನೀನು ಯೋಚಿಸು, ನಿನ್ನೊಳಗೆ ಭಯ ಬಿತ್ತುವೆಯೋ ಇಲ್ಲ ನಂಬಿಕೆ ಶ್ರದ್ಧೆಯನ್ನೋ, ಇಲ್ಲವೋ ಕುಗ್ಗುವಿಕೆ ಅಸಮರ್ಥತೆಯ ಭಯವನ್ನೋ, ಇಲ್ಲವೋ ಸಮೃದ್ಧಿಯ ಭಾವವನ್ನೋ ಯೋಚಿಸಿ ಬಿತ್ತು. ನೀನು ಏನು ಬಿತ್ತುವೆಯೋ ಅದೇ ನಿನಗೆ ಸಿಗುತ್ತದೆ. ಪ್ರತಿ ರಾತ್ರಿ ಹಗಲು ನನ್ನ ಸ್ಮರಣೆ ಮಾಡುತ್ತಾ ಉಚ್ಚ ಸ್ವರದಲ್ಲಿ ಹೇಳು, ನನಗಾಗಿ ನನ್ನ ಗುರುವಿದ್ದಾರೆ, ಅವರು ನನಗೆ ಸುಂದರವಾದ ಜೀವನವನ್ನು ನೀಡುತ್ತಾರೆ ಎಂದು. ಅವರು ನೀಡುವ ಜೀವನ ನನಗೆ ಸ್ವೀಕಾರವಾಗುತ್ತದೆ ಎಂದು ದೃಢವಾದ ನಂಬಿಕೆಯಿಂದ ಹೇಳು. ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ ಎನ್ನುವ ನಿನ್ನ ದೃಢ ನಂಬಿಕೆಯಲ್ಲೇ ನಾನು ನಿನ್ನ ಜೊತೆಯಾಗಿರುವೆ ಕಂದ. ನಿನ್ನ ಈ ದೃಢವಾದ ನಂಬಿಕೆಯ ಶಬ್ದಗಳು ನಿನ್ನ ಭಾಗ್ಯದ ದಾರಿಯಾಗುತ್ತವೆ. ನಿನ್ನ ಭಾವನೆಗಳು ಅದರಲ್ಲಿ ಜೀವ ತುಂಬಿಸುತ್ತವೆ. ನಾನು ನಿನ್ನ ಜೊತೆ ಇರುವೆ, ನಿನ್ನ ಹೃದಯದಲ್ಲೂ ಹಾಗೂ ನಿನ್ನ ಭಾಗ್ಯದಲ್ಲೂ. ನೀನಾಡುವ ಪ್ರತಿ ಶಬ್ದಗಳು ನಿನ್ನ ಸುತ್ತ ಒಂದು ಕಂಪನ ಬಿಡುಗಡೆ ಮಾಡುತ್ತವೆ ಕಂದ. ನೀನು ಏನು ಹೇಳುವೆಯೋ ಅದೇ ನೀನು ಆಗುವೆ. ಅದಕ್ಕಾಗಿಯೇ ನೀನು ಎಂದಿಗೂ ನಿನಗೆ ನೀನೇ ಹೇಳು, ನಾನು ಪ್ರೇಮವಾಗಿರುವೆ, ಸಾಹಸವಾಗಿರುವೆ, ದಿವ್ಯ ಶಕ್ತಿಗಳಿಂದ ತುಂಬಿರುವೆ, ನಾನು ಬಯಸಿದ್ದೆಲ್ಲವೂ ನನಗೆ ಸಿಗುತ್ತದೆ. ನಿನ್ನ ಸುಪ್ತ ಮನಸ್ಸಿನ ಚೇತನ ಶಕ್ತಿ ಅವುಗಳನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಇದೇ ಸೃಷ್ಟಿಯ ನಿಯಮವಾಗಿದೆ ಕಂದ. ನೀನು ನಿನ್ನೊಳಗೆ ಬಿತ್ತುವ ಬೀಜ ಅದೇ ನಿನಗೆ ಹೊರ ಜಗತ್ತಿನಲ್ಲಿ ಫಲದ ರೂಪದಲ್ಲಿ ಸಿಗುತ್ತದೆ. ಮಗು, ಕೋಟಿಗಟ್ಟಲೆ ಜನ ನನಗೆ ಅದು ಬೇಕು ಇದು ಬೇಕು ಅಂತ ನನ್ನ ಬಳಿ ಬಂದು ಕೇಳುತ್ತಲೇ ಇರುತ್ತಾರೆ. ಆದರೆ ನಾನು ಅವರನ್ನು ಗಮನಿಸುತ್ತೇನೆ. ಅವರ ಮನಸ್ಸಿನಲ್ಲಿ ಕೇವಲ ಇಚ್ಛೆಗಳಿವೆ, ಆದರೆ ಅವರೊಳಗೆ ದೃಢವಾದ ವಿಶ್ವಾಸದ ಕೊರತೆ ಇದೆ ಕಂದ. ಇನ್ನೂ ಅಪನಂಬಿಕೆ ಇದೆ, ಸಂದೇಹವಿದೆ. ಹಾಗಾಗಿ ಅವರ ಇಚ್ಛೆಗಳು ಈಡೇರುವುದರಲ್ಲಿ ಅಡೆತಡೆಗಳು ಬಾಧಿಸುತ್ತವೆ. ನೀವು ಕೆಲವು ಬಾರಿ ಮರೆತು ಬಿಡುತ್ತೀರಾ, ನಾನು ನಿಮ್ಮ ನಾಲಿಗೆ ನುಡಿಯುತ್ತಿರುವ ಮಾತಿಗಿಂತ ನಿಮ್ಮ ದೃಢವಾದ ನಂಬಿಕೆಯಿಂದ ಹೊರಬರುವ ವಿಶ್ವಾಸದ ತರಂಗಗಳ ಕೂಗಿಗೆ ಸ್ಪಂದಿಸುತ್ತೇನೆ. ನಿಮ್ಮ ನಿಷ್ಕಲ್ಮಶ ಶ್ರದ್ಧಾ ಭಾವಕ್ಕೆ ಮಣಿಯುತ್ತೇನೆ ಕಂದ. ನಾಲಿಗೆಯ ಮೇಲಿನ ಮಾತಿಗಿಂತ ನಿನ್ನೊಳಗಿನಿಂದ ಬರುವ ಸಕಾರಾತ್ಮಕ ಊರ್ಜೆಗಳ ದೃಢವಾದ ಸಂಕಲ್ಪದ ಪ್ರಾರ್ಥನೆಯನ್ನು ನಾನು ಕೇಳುತ್ತೇನೆ. ನಿನ್ನ ಮನಸ್ಸಿನಲ್ಲಿ ಸಂದೇಹ ಇದ್ದರೆ ಖಂಡಿತ ನಿನ್ನ ಇಚ್ಛೆಗಳು ಪೂರೈಸುವುದರಲ್ಲಿ ಅಡೆತಡೆಗಳು ಉಂಟಾಗುತ್ತವೆ. ಅದೇ ನಿನ್ನ ಮನಸ್ಸಿನಲ್ಲಿ ಭರವಸೆ ಇದ್ದರೆ, ನಿನ್ನ ಆತ್ಮವಿಶ್ವಾಸದ ಮೇಲೆ ನಿನಗೆ ನಂಬಿಕೆ ಇದ್ದರೆ ಖಂಡಿತವಾಗಿಯೂ ನಾನು ಅದೇ ಕ್ಷಣವೇ ತಥಾಸ್ತು ಎಂದು ನಿನ್ನನ್ನು ಅನುಗ್ರಹಿಸುತ್ತೇನೆ. ನೀನು ದಿನನಿತ್ಯ ನನ್ನ ಬಳಿ ಬರುತ್ತೀಯ. ಪ್ರೇಮ ಬೇಕು, ಹಣ ಬೇಕು, ಮಗು ಬೇಕು, ಮದುವೆಯಾಗಬೇಕು, ಆರೋಗ್ಯ ಬೇಕು, ಶಾಂತಿ ಬೇಕು, ನೆಮ್ಮದಿ ಬೇಕು, ಎಲ್ಲವನ್ನೂ ನನ್ನ ಬಳಿ ಕೇಳುತ್ತೀಯ. ಆದರೆ ನಾನು ಎಲ್ಲವನ್ನ ನಿಮಗಾಗಿ ಕೊಟ್ಟಿದ್ದೇನೆ. ಆದರೆ ಅದು ನಿಮ್ಮ ಸಂದೇಹದ, ಅಪನಂಬಿಕೆಯ, ಆತ್ಮವಿಶ್ವಾಸದ ಕೊರತೆಯಿಂದ ಮರೆಯಾಗಿದೆ ಕಂದ. ನಾನು ನನ್ನ ಸೃಷ್ಟಿಯನ್ನು ಸಮಾನವಾಗಿ ಸೃಷ್ಟಿಸಿದ್ದೇನೆ. ಯಾರಲ್ಲೂ ಅಂತರ ಭೇದವನ್ನು ಮಾಡುವುದಿಲ್ಲ. ಕರ್ಮಕ್ಕನುಸಾರವಾಗಿಯೇ ಫಲ ನೀಡುತ್ತೇನೆ. ಆದರೆ ದೃಢವಾದ ವಿಶ್ವಾಸದೊಂದಿಗೆ ಶ್ರದ್ಧಾಭಾವದಿಂದ ನನ್ನಲ್ಲಿ ಯಾರು ಮೊರೆ ಹೋಗುತ್ತಾರೋ ಅವರ ಪ್ರತಿ ಇಚ್ಛೆಯನ್ನು ನಾನು ಈಡೇರಿಸುತ್ತೇನೆ. ಕರ್ಮದ ಉದ್ದೇಶ ಒಳಿತಿನಿಂದ ಕೂಡಿಸುತ್ತೇನೆ. ಪುಣ್ಯವನ್ನು ಗಳಿಸುವ ದಾರಿಯನ್ನು ತೋರಿಸುತ್ತೇನೆ. ನಿನ್ನ ಆಸೆ ಇಚ್ಛೆಗಳನ್ನು ಪೂರೈಸುತ್ತೇನೆ.
ಇದೆಲ್ಲವನ್ನ ನೀನು ಪಡೆದುಕೊಳ್ಳಬೇಕೆಂದರೆ ನಿನ್ನ ಮನಸ್ಸಿನಲ್ಲಿ ದೃಢವಾದ ವಿಶ್ವಾಸವಿರಬೇಕು, ನಿನ್ನ ಮೇಲೆ ನಿನಗೆ ಆತ್ಮವಿಶ್ವಾಸವಿರಬೇಕು, ಹಾಗೆ ಪ್ರಾಮಾಣಿಕ ಪ್ರಯತ್ನ ನಿರಂತರವಾಗಿರಬೇಕು. ನಿನ್ನ ಸಂಪೂರ್ಣ ಭಾರವನ್ನು ನಾನು ಭರಿಸಲು ತಯಾರಾಗಿದ್ದೇನೆ. ಆದರೆ ನಿಷ್ಕಲ್ಮಶ ಭಾವದ ಭಕ್ತಿಯಿಂದ ಸಂದೇಹರಹಿತವಾಗಿ ನಿನ್ನ ಪ್ರಾರ್ಥನೆಯನ್ನು, ಸಂಕಲ್ಪವನ್ನು, ನಿನ್ನ ಇಚ್ಛೆಗಳನ್ನು ನನ್ನ ಪಾದಗಳಲ್ಲಿ ನಂಬಿಕೆ ಇಟ್ಟು ಶರಣಾಗಿಸು. ನೀನು ಶರಣಾಗಿಸಿದ ಪ್ರತಿ ಇಚ್ಛೆಗಳ ಮೇಲೆಯೂ ನಿನ್ನಲ್ಲಿ ಸಂದೇಹವಿರಬಾರದು. ಏಕೆಂದರೆ ನಿನ್ನ ಸಂದೇಹವೇ ನಿನ್ನ ಇಚ್ಛೆಗಳ ಪೂರೈಕೆಗೆ ಅಡ್ಡಿಯಾಗುತ್ತದೆ. ನೆನಪಿಡು ಮಗು, ಕೇಳು, ನಿನ್ನ ಜೀವನ ನಿಂತಿಲ್ಲ, ನೀನು ಅಲೆದಾಡುತ್ತಲೂ ಇಲ್ಲ. ಇಲ್ಲಿಂದಲೇ ನಿನ್ನ ಆತ್ಮೋದ್ಧಾರವಾಗುತ್ತಿದೆ ಕಂದ. ನಿನ್ನ ಜೀವನದಲ್ಲಿರುವ ಸಮಸ್ಯೆಗಳು ನಿನ್ನನ್ನೆಂದಿಗೂ ಹಾಳು ಮಾಡುವುದಿಲ್ಲ. ನಿನಗೆ ಸಿಗುತ್ತಿರುವ ನೋವುಗಳಾಗಿರಬಹುದು, ಸಮಸ್ಯೆಗಳಾಗಿರಬಹುದು, ಒಂದು ಸೂಚನೆ ನೀಡುತ್ತಿವೆ. ಪರೀಕ್ಷೆಗಳನ್ನು ಧೈರ್ಯವಾಗಿ ಎದುರಿಸು ಎನ್ನುವ ಸೂಚನೆಗಳನ್ನು ನೀಡುತ್ತಿವೆ. ಆ ಪರೀಕ್ಷೆಗಳನ್ನು ದಾಟಿದ ಮರುಕ್ಷಣವೇ ನಿನ್ನ ಜೀವನ ಒಂದು ಸ್ವತಂತ್ರತೆಯನ್ನು ಪಡೆದುಕೊಳ್ಳುತ್ತದೆ ಕಂದ. ನೀನು ಬಯಸಿದ ಹೊಸ ಜೀವನದ ಆರಂಭ ಇಲ್ಲಿಂದಲೇ ಶುರುವಾಗುತ್ತದೆ. ಹಾಗಾಗಿ ನಿನ್ನ ಜೀವನದಲ್ಲಿರುವ ಸಮಸ್ಯೆಗಳಿಂದ, ಕಠಿಣತೆಗಳಿಂದ ಎಂದಿಗೂ ವಿಮುಖನಾಗಬೇಡ, ಹೆದರಬೇಡ, ಧೈರ್ಯವಾಗಿ ಎದುರಿಸು. ನಿನ್ನ ಜೊತೆ ಸರ್ವಕಾಲದಲ್ಲೂ ನಾನಿದ್ದೇನೆ. ಆ ಭರವಸೆ ನಿನ್ನಲ್ಲಿದ್ದರೆ ಖಂಡಿತವಾಗಿಯೂ ಈ ಸಮಸ್ಯೆಗಳಿಂದ ಹೊರಬರುತ್ತೀಯ. ನಿನ್ನ ಜೀವನದಲ್ಲಿರುವ ಈ ಎಲ್ಲ ಪರೀಕ್ಷೆಗಳನ್ನು ಎದುರಿಸುತ್ತೀಯ. ಒಳ್ಳೆಯ ಜೀವನದ ರೂಪದಲ್ಲಿ ಫಲಿತಾಂಶವನ್ನು ಪಡೆದುಕೊಳ್ಳುತ್ತೀಯ. ಬಾಬಾ, ನನಗೆ ಚಿಂತೆಗಳಿವೆ, ಸಮಸ್ಯೆಗಳಿವೆ, ಸತ್ಯವಾಗಲೂ ಎಲ್ಲವೂ ಸರಿಯಾಗುತ್ತದಾ? ನೀನು ಕೇಳುತ್ತಿರುವ ಈ ಪ್ರಶ್ನೆಗಳಿಗೆ ಸ್ವಯಂ ನಾನೇ ಉತ್ತರವನ್ನು ಕೊಡುತ್ತಿದ್ದೇನೆ. ಎಲ್ಲವೂ ಸರಿಯಾಗುತ್ತದೆ ಕಂದ. ನನ್ನ ಸಮಕ್ಷಮದಲ್ಲಿ ವಿಶ್ವಾಸದಿಂದ ನಿಂತಿರುವೆ. ದೃಢವಾದ ವಿಶ್ವಾಸದಿಂದ ಸಮರ್ಪಣೆಯಾಗಿರುವ ನಿನ್ನನ್ನು ನಾನೆಂದಿಗೂ ಕೈಬಿಡುವುದಿಲ್ಲ. ನಿನ್ನ ಈ ಕೆಟ್ಟ ಸಮಯ ಬದಲಾಗುತ್ತದೆ. ಹಾಗೆ ನಿನ್ನ ಈಗಿನ ಪರಿಸ್ಥಿತಿಗಳು ಒಳ್ಳೆಯ ಪರಿಸ್ಥಿತಿಗಳಾಗಿ ಬದಲಾಗುತ್ತವೆ. ಧೈರ್ಯವಾಗಿರು, ಎಲ್ಲ ಸಿದ್ಧತೆ ಮಾಡುತ್ತಿರುವೆ. ಇಂದು ನಾನು ನೀಡುತ್ತಿರುವ ಆಶೀರ್ವಾದದಿಂದ ನಿನ್ನ ಜೀವನ ಒಂದು ಬೆಳಕಿನತ್ತ ಸಾಗುತ್ತದೆ. ನನ್ನನ್ನು ನೋಡು, ನನ್ನಲ್ಲಿ ಒಂದು ದೃಢವಾದ ವಿಶ್ವಾಸವಿಟ್ಟು ಹೇಳು, ಬಾಬಾ ನನಗೆ ನಂಬಿಕೆ ಇದೆ, ನೀವು ಎಲ್ಲವನ್ನ ನೀವು ನನ್ನನ್ನು ಸಂಭಾಳಿಸುತ್ತೀರಾ, ನನ್ನ ಜೀವನದಲ್ಲಿರುವ ಎಲ್ಲ ಕೊರತೆಗಳನ್ನು ನೀಗುತ್ತೀರಾ ಎಂದು. ಇದೇ ನಿನ್ನ ಭರವಸೆ ತುಂಬಿದ ಪ್ರಾರ್ಥನೆಯಲ್ಲಿ, ಸಂಕಲ್ಪದಲ್ಲಿ ನಿನ್ನ ಜೀವನ ಬದಲಾಗುವ ಚಮತ್ಕಾರವಡಗಿದೆ ಕಂದ. ಈ ನಿನ್ನ ಪ್ರಾರ್ಥನೆಯಲ್ಲಿ ಎಂತಹ ಶಕ್ತಿ ಇದೆ ಎಂದರೆ ಅಸಂಭವವನ್ನು ಕೂಡ ಸಂಭವವಾಗಿಸುತ್ತದೆ ಕಂದ. ನನಗೆ ತಿಳಿದಿದೆ, ನಿನ್ನ ಜೀವನದಲ್ಲಿ ಅನೇಕ ಉತ್ತರ ಸಿಗದ ಪ್ರಶ್ನೆಗಳಿವೆ, ಕಠಿಣತೆಗಳಿವೆ. ಕೆಲವು ಬಾರಿ ನಿನ್ನ ಸ್ವಂತದವರ ವರ್ತನೆಗಳೇ ನಿನಗೆ ಮುಳ್ಳಿನಂತೆ ಚುಚ್ಚುತ್ತಿವೆ. ಮನಸ್ಥಿತಿ ಕೆಲವು ಬಾರಿ ಎಲ್ಲವೂ ಕಳೆದುಕೊಳ್ಳುತ್ತಿದೆ, ಇನ್ನೇನು ಬೇಡ ಅನ್ನಿಸುತ್ತಿದೆ. ಮಗು, ಹೆದರಬೇಡ, ನಾನು ನಿನ್ನ ಬಳಿಯೇ ಇರುವೆ. ನೀನು ನನ್ನ ಶರಣದಲ್ಲಿ ನಂಬಿಕೆ ಇಟ್ಟು ಬಂದಿರುವೆ ಎಂದರೆ ಖಂಡಿತವಾಗಿಯೂ ನಿನ್ನ ಜೀವನ ಬದಲಾಗುತ್ತದೆ, ನಿನ್ನ ಭರವಸೆ ಚಿಗುರುತ್ತದೆ. ನಾನೆಂದಿಗೂ ಬಯಸುವೆ ನೀನು ಎಂದಿಗೂ ಸೋಲೊಪ್ಪಿಕೊಳ್ಳಬಾರದು. ಧೈರ್ಯವಾಗಿರು, ನನ್ನ ಮೇಲೆ ಭರವಸೆ ಇಡು, ಏಕೆಂದರೆ ನಾನು ನಿನ್ನನ್ನು ಗುರಿಯತ್ತ ಕರೆದುಕೊಂಡು ಹೋಗುತ್ತಿರುವೆ. ನನ್ನ ಮೇಲೆ ನಂಬಿಕೆ ಇಡು, ನಾನೆಂದಿಗೂ ನಿನ್ನ ಹಿಡಿದ ಕೈ ಬಿಡುವುದಿಲ್ಲ ಕಂದ.
ನೀನು ಅರಿತರೂ ಅರಿಯದಿದ್ದರೂ, ನನ್ನ ಮೇಲೆ ಭಕ್ತಿಯನ್ನು ಇಟ್ಟರೂ ಇಡದಿದ್ದರೂ, ನಾನು ನಿನ್ನ ಹಿಡಿದ ಕೈಯನ್ನು ಬಿಡುವುದಿಲ್ಲ. ಕೊಟ್ಟ ಭರವಸೆಯನ್ನು ನಾನೆಂದಿಗೂ ಮರೆಯುವುದಿಲ್ಲ. ಇದು ನನ್ನ ಮಾತಾಗಿದೆ. ನನ್ನ ಮಾತುಗಳಲ್ಲಿ ನಾನು ಸಚೇತನಾಗಿದ್ದೇನೆ. ನೀನು ನನಗೆ ಕೊಟ್ಟ ಮಾತುಗಳಲ್ಲಿ ದೃಢವಾಗಿರು, ನಂಬಿಕೆಯಿಂದ ಇರು, ಸಂದೇಹ ಪಡಬೇಡ. ಎಲ್ಲವನ್ನ, ನೀನು ಬಯಸಿದ್ದೆಲ್ಲವನ್ನ ನಾನು ನೀಡುತ್ತೇನೆ. ದೃಢವಾದ ಶರಣಾಗತಿಯ ಭಾವದಿಂದ ಬಾಬಾ ಎಂದು ಕೂಗಿದ ತಕ್ಷಣವೇ ನಾನು ನಿನ್ನ ಬಳಿ ಓಡಿ ಬರುತ್ತೇನೆ. ನಿನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತೇನೆ. ದೃಢವಾದ ವಿಶ್ವಾಸವಿಡು, ಸಂದೇಹ ಪಡಬೇಡ. ನಿನ್ನಲ್ಲೂ ನನ್ನಲ್ಲೂ. ನಿನ್ನ ಕೆಲಸದಲ್ಲಿ ನೀನು ಪ್ರಾಮಾಣಿಕ ಪ್ರಯತ್ನ ಪಡು. ನಿಶ್ಚಿಂತೆಯಿಂದ ನನ್ನ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಆ ವಿಚಾರಗಳನ್ನು ಶರಣಾಗಿಸಿದ ಮರುಕ್ಷಣವೇ ಆ ವಿಚಾರಗಳಲ್ಲಿ ಪ್ರಗತಿಯನ್ನು ಕಾಣುತ್ತೀಯ, ಬದಲಾವಣೆ ಕಾಣುತ್ತದೆ. ನಾನು ನಿನ್ನ ಜೊತೆಯೇ ಇರುವ ಅನುಭೂತಿ ಮೂಡುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.